Final ಆಗಿ ನಮಗೆ AdSense ಪಿನ್ ಬಂದಿದೆ. ಈಚೆ ನಾನು ಮಾಡಿದಂಥ ಒಂದು ಸಣ್ಣ ತಪ್ಪಿಂದ ನನಗೆ ಎಲ್ರಿಗೂ ಇಲ್ಲಿಂದನೇ thanks ಹೇಳ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ದೇ ನಾವೇನು ಮಾಡೋಕ್ಕಾಗಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಮಗೆ ಯೂಟ್ಯೂಬ್ ಅವ್ರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದೈತೆ.
Congratulation brother, congratulation. Okay.
ಅದೇನು ಅಂದರೆ, ಯೂಟ್ಯೂಬ್ ಕ್ರಿಯೇಟ್ ಮಾಡಿರೋರ್ಗೆ ಎಲ್ರಿಗೂ ಒಂದಲ್ಲ ಒಂದು ಕನಸು ಇದ್ದೇ ಇರುತ್ತೆ, ನಮಗೂ ಈ ಹಂತದವರೆಗೂ ತಲುಪಬೇಕು ಅಂತ. ಇವತ್ತು ನಾವು ಅದೇ ಹಂತದವರೆಗೂ ತಲುಪಿ ಯೂಟ್ಯೂಬ್ ಕಡೆಯಿಂದ ಒಂದು ಗುಡ್ ನ್ಯೂಸ್ನ ತಗೊಂಡಿದ್ದೀವಿ. ಅದೇನು ಅಂತಂದರೆ, Final ಆಗಿ ನಮಗೆ ನೋಡ್ಬೋದು ಗೂಗಲ್ ಕಡೆಯಿಂದ GoogleAdSense ಪಿನ್ ಬಂದಿದೆ. ಎಲ್ಲರ ಡ್ರೀಮು, ನಾವು ಎಷ್ಟು ದಿನದಿಂದ ಕಾಯ್ತಾ ಇದ್ವಿ ಅಂದರೆ ಈ ಪಿನ್ಗೋಸ್ಕರ. Monetization ಆನ್ ಆದಾಗಿಂದ ಹಿಡಿದು ಇಲ್ಲಿವರೆಗೂ ಬಿದ್ದಿರೋ ಅಂಥ ಕಷ್ಟ ಒಂದೊಂದಲ್ಲ. ಹಾಗೇನೆ ಈ ಗೂಗಲ್ ಆಡ್ಸ್ ಪಿನ್ ತಗೊಬೇಕು ಅಂದರೆ ತುಂಬ ಕಷ್ಟ, ತುಂಬ ಸ್ಟ್ರಗಲ್ ಬೀಳಬೇಕು. ಇಷ್ಟು ವರ್ಷ ನಾವು ಬಿದ್ದಿರೋ ಕಷ್ಟಕ್ಕೆ ಪ್ರತಿಫಲ ಅಂದರೆ ಈ ಗೂಗಲ್ AdSense ಪಿನ್ನು Final ಆಗಿ ಬಂದೈತೆ. ಇದೆಲ್ಲ ಒಂದು ಖುಷಿ ವಿಚಾರ. ಈ ಖುಷಿ ವಿಚಾರನ ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಇಷ್ಟು ದಿನದವರೆಗೂ ಕಾಯ್ತಾ ಇದ್ದೆ. ಹೇಳ್ಕೊಳಕ್ಕಾಗಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ ಈ ಖುಷಿ ವಿಚಾರ. ಎಲ್ಲ ಆಗಿದ್ದು ನಿಮ್ಮಿಂದನೇ. ಫಸ್ಟು ನಿಮ್ಗೆ ಎಲ್ರಿಗೂ ಇಲ್ಲಿಂದನೇ thanks ಹೇಳ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ದೇನೆ ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೆ ಎಲ್ರಿಗೂ ಪ್ರೀತಿಯಿಂದ thanks ಹೇಳ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇರೋವರೆಗೂ ನಮಗೆ ಯಾವತ್ತೇ ಆಗಲಿ ಒಂದು ಒಳ್ಳೆ ವೈಬ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಂದಾನೇ ನಿಮ್ಮೆಲ್ರಿಗೂ thanks ಹೇಳ್ಬಿಡ್ತೀನಿ. ಹಾಗೇನೇ ವೀಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಒಂದು ಲೈಕ್ ಮಾಡಿ. ಆದರೆ ಈ GoogleAdSense ಪಿನ್ ಬರೋಕ್ಕೆ ಮುಂಚೆ ನಾನು ಮಾಡಿದಂಥ ಒಂದು ಸಣ್ಣ ತಪ್ಪಿಂದ ನನಗೆ GoogleAdSense ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. Final ಆಗಿ GoogleAdSense ಬಂತು. ಅದು ತಪ್ಪೇನಾಯಿತು ಮತ್ತು ಯಾಕೆ ಇಷ್ಟು ಲೇಟ್ ಆಯಿತು ಅನ್ನೋದನ್ನು ವೀಡಿಯೋದಲ್ಲಿ ಹೇಳ್ತೀನಿ. ವೀಡಿಯೋನ ಕೊನೆವರೆಗೂ ನೋಡಿ. ಯಾರಾದರೂ ಯೂಟ್ಯೂಬ್ ಮಾಡಬೇಕು ಅಂತ ಇರ್ತೀರೋ ಅವ್ರಿಗೆಲ್ಲರಿಗೂ ಒಂದು ಸಣ್ಣ ಸಜೆಷನ್ ಅಂತಲೇ ಹೇಳ್ಬೋದು ನಾನು. ಇವಾಗ ನನ್ನ ಯೂಟ್ಯೂಬ್ ಚಾನಲ್ಲು ಓಪನ್ ಆಗಿ ಎಷ್ಟು ದಿನ ಆಯಿತು, ಎಷ್ಟು ತಿಂಗಳಾಯಿತು ಅಂತ ಹೇಳ್ತೀನಿ. ನನ್ನ ಯೂಟ್ಯೂಬ್ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಒಂದು ವರ್ಷ ಕಂಪ್ಲೀಟ್ ಆಗೈತೆ. Monetization ಆನ್ ಆಗಿದ್ದು ಯಾವಾಗಪ್ಪ ಅಂದರೆ ಡಿಸೆಂಬರ್ ಎಂಡಿಂಗಲ್ಲಿ Monetization ಆನ್ ಆಯಿತು. ಅದಾದಮೇಲೆ ಎಲ್ರಿಗೂ ಗೊತ್ತಿರೋದೆ, Monetization ಆನ್ ಆದಮೇಲೆ ಹತ್ತು ಡಾಲರ್ ಕಂಪ್ಲೀಟ್ ಆಗಬೇಕು. ಇಲ್ಲಿ ನನಗೆ ಟಾಸ್ಕ್ ಹಿಡಿದಿದ್ದು, ಯಾಕಂದರೆ ಯಾವುದೇ ವೀಡಿಯೋಸ್ ತೊಗೊಳ್ರಿ ಎಲ್ಲ ಕಮ್ಮಿನೇ, ಅಂದರೆ ಹಂಗೆ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಕಂಟೆಂಟ್ ಮೇಲೆ ಡಿಪೆಂಡು, ನಾವು ಮಾಡೋ ವೀಡಿಯೋ ಮೇಲೆ ಡಿಪೆಂಡು. ನನಗೆ ಸ್ವಲ್ಪ ವ್ಯೂಸು ಕಮ್ಮಿ ಆಯಿತು, ಡಾಲರ್ಸು ಸ್ವಲ್ಪ ಅಷ್ಟೊಂದು ಬೇಗ ಆ್ಯಡ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ಒಂದು ವೀಡಿಯೋ ಒಂದು ವೀಡಿಯೋಯಿಂದ ವೈರಲ್ ಆಯಿತು. ನಿಜ ಹೇಳ್ತೀನಿ, ಕಂಪ್ಲೀಟಾಗಿ ಟೆನ್ ಡಾಲರ್ಸ್ ಮೇಲೇ ಬೇಗನೆ ಒಂದೇ ಸಲ ರೀಚ್ ಆಗೋಯ್ತು. ಆ ವಿಡಿಯೋಯಿಂದ ಬೇಗ ಟೆನ್ ಡಾಲರ್ಸ್ ಆಯಿತು ನನಗೆ. ಜನವರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಆದಮೇಲೆ ನನಗೆ ಟೆನ್ ಡಾಲರ್ಸು ನಮ್ಮ ಅಕೌಂಟಲ್ಲಿ ಆಗಿತ್ತು. ಆಮೇಲಿಂದ ಟೆನ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ ಗೂಗಲ್ ಕಡೆಯಿಂದ ಅಂದರೆ ಯೂಟ್ಯೂಬರ್ ಕಡೆಯಿಂದ ಒಂದು ಮೇಲ್ ಬರುತ್ತೆ ನಮಗೆ, ಕಂಗ್ರ್ಯಾಚುಲೇಷನ್ಸ್ ಟೆನ್ ಡಾಲರ್ಸ್ ಕಂಪ್ಲೀಟ್ ಆಗಿದೆ, ಅಂದರೆ ಗೂಗಲ್ AdSenseಗೆ ನಾವು ಅಪ್ಲೈ ಮಾಡ್ಕೊಬೋದು ಅಂತ ಒಂದು ಮೇಲ್ ಬರುತ್ತೆ. ಆ ಮೇಲಲ್ಲಿ ನಮಗೆ ಓಪನ್ ಮಾಡಿದಾಗ ನಮಗೆ ಒಂದು ಮೂರು ಸ್ಟೆಪ್ಪು ವೆರಿಫಿಕೇಷನ್ನು ಇರುತ್ತೆ. ಒಂದು ಅಡ್ರೆಸ್ ವೆರಿಫಿಕೇಷನ್ನು, ಇನ್ನೊಂದು ಪಿನ್ ವೆರಿಫಿಕೇಷನ್ನು, ಇನ್ನೊಂದು ಪೇಮೆಂಟ್ ಮೆಥಡ್ ವೆರಿಫಿಕೇಷನ್ನು. ಮೂರು ವೆರಿಫಿಕೇಷನ್ನು ಸ್ಟೆಪ್ ಬೈ ಸ್ಟೆಪ್ಪು ನೀವು ಮಾಡ್ಕೊಂಡು ಹೋಗ್ಬೇಕು. ನಾನು ಮಾಡಿದಂಥ ಫಸ್ಟ್ ವೆರಿಫಿಕೇಷನ್ ಯಾವುದು ಅಂತಂದರೆ ಅಡ್ರೆಸ್ ವೆರಿಫಿಕೇಷನ್ನು. ಇದರಲ್ಲಿ ನಿಮ್ಮ ಗೌರ್ಮೆಂಟ್ I D ಯಾವುದಾದ್ರೂ ಒಂದು ಪಾನ್ ಕಾರ್ಡ್ ಆಗ್ಬೋದು, ವೋಟರ್ I D ಆಗ್ಬೋದು, ಇಲ್ಲಾಂದರೆ ನಿಮ್ಮದು ಡಿ ಎಲ್ ಆಗ್ಬೋದು, ಈ ಥರ ಯಾವ್ದು ನಿಮ್ಮ ಹತ್ರ ಇರುತ್ತೆ. ಆದರೆ ಆಧಾರ್ ಕಾರ್ಡು ಇವಾಗ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಯಾಕಂದರೆ ಅದು ಗೊತ್ತಿಲ್ಲ, ಒಟ್ನಾಗ ಆಧಾರ್ ಕಾರ್ಡ್ ಅಕ್ಸೆಪ್ಟ್ ಮಾಡಲ್ಲ. ಇದರಲ್ಲಿ ನಾನು ಮಾಡಿದಂಥ ಗೌರ್ಮೆಂಟ್ I D ಯಾವುದಾದ್ರೂ ಒಂದು ಡಿ ಎಲ್ ಕೊಟ್ಟು ಆಮೇಲೆ ಅಡ್ರೆಸ್ ಇರೋ ಅಂಥ ಪ್ರೆಸೆಂಟ್ ಅಡ್ರೆಸ್ಸು ನೀವು ಹಾಕ್ಬೇಕಾತೈತೆ. ಪ್ರೆಸೆಂಟು ನೀವು ಎಲ್ಲಿದ್ದೀರೋ ಅದನ್ನೇ ಹಾಕಿ, ನೀವೆಲ್ಲೋ ಇದ್ಕೊಂಡು ಅಯ್ಯೋ ಇಲ್ಲಿಗೆ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಅಲ್ಲೊಂದು ಪಿನ್ ಕೊಡೋದು, ಇಲ್ಲೊಂದು ನಂಬರ್ ಕೊಡೋದು, ಮತ್ತು ನಿಮ್ಮ ಪೂರ್ತಿ ಹೆಸರಲ್ಲಿ ಎನ್ನು ಎಲ್ನು ಅನ್ನೋ ಇನ್ಶಿಲ್ಗಳ್ನ ತೆಗ್ದಾಕಿ ಒಟ್ಟೊಟ್ಟಿಗೆ ಜೋಡಿಸೋದು, ಈ ಥರ ಏನು ಮಾಡಿಬಿಟ್ರಿ. ನೀವು ಅಡ್ರೆಸ್ಸು ಪೂರ್ತಿಯಾಗಿ ನಿಮಗೆ ಗೌರ್ಮೆಂಟ್ ವೆರಿಫಿಕೇಷನ್ ಕಾರ್ಡ್ ಯಾವುದಿರುತ್ತೋ, ಇವಾಗ ವೋಟ್ರ್ I D ಆಗ್ಬೋದು, ಇಲ್ಲಾಂದರೆ ಡ್ರೈವಿಂಗ್ ಲೈಸೆನ್ಸ್ ಆಗ್ಬೋದು, ಇದರಲ್ಲಿ ಯಾವ ಥರ ಇರುತ್ತೋ ಪೂರ್ತಿ ಹೆಸರು ಅದನ್ನು ಕೊಡಿ ಕಂಪ್ಲೀಟಾಗಿ. ಅದಾದಮೇಲೆ ಮನೆ ಅಡ್ರೆಸ್ಸು, ನೀವಿರೋ ಅಂಥ ಏರಿಯಾ ನಂಬರು, ಪಿನ್ ಕೋಡು ಇವೆಲ್ಲ ಹಾಕ್ರಿ ಪೂರ್ತಿಯಾಗಿ. ಬೇಗ ನಿಮ್ಮ ಮನೆಗೆ GoogleAdSense ಪಿನ್ ಬರುತ್ತೆ. ಇಲ್ಲ ಅಂದರೆ ಮಿಸ್ಟೇಕ್ ಆಗುತ್ತೆ. ನಂತರ ಇನ್ನೊಂದು ಹಾಕಿಲ್ಲ ಅಂದ್ರೂ ಪಕ್ಕಾ ನಿಮಗೆ ಕೈಗೆ ಬರೋದು ಮಿಸ್ ಆಗುತ್ತದೆ. ಬರುತ್ತೆ, ಆದರೆ ನಿಮ್ಮ ಮನೆ ಹತ್ರಕ್ಕೆ ಬರೋಲ್ಲ. ಅದು ಬಂದ್ರೂ ಏನೋ ನಿಮ್ಗೆ ಯಾರಾದರೂ ಊರಲ್ಲಿ ಪರಿಚಯ ಇದ್ದರೆ, ಇಲ್ಲಾಂದರೆ ನಿಮ್ಮ ಸಣ್ಣ ಗ್ರಾಮದಲ್ಲಿ ಏನಾದರೂ ನಿಮ್ಮ ಈ ಮನೆಯವರು ಅಂತ ಏನಾದರೂ ಗೊತ್ತಿದ್ದರೆ ಕೊಡ್ಬೋದು. ಆದರೆ ಸಿಟಿಯಲ್ಲೆಲ್ಲ ನಿಮಗೆ ಇದನ್ನು ತೊಗೊಳಕ್ಕಾಗಲ್ಲ, ಅಷ್ಟು ರಿಸ್ಕ್ ಅನುಭವಿಸ್ತೀರ. ಹಾಗೆ ರಿಟರ್ನ್ ಹೋದ್ಮೇಲೆ ಮತ್ತೆ ಸಫರ್ ಆಗಿ ಮತ್ತೆ ನೀವು ಅಪ್ಲೈ ಮಾಡ್ಕೊಬೇಕು, ಮತ್ತೆ ಬರೋಕ್ಕೆ ಸಖತ್ ಲೇಟ್ ಆಗುತ್ತೆ. ಅದರಿಂದ ಪೂರ್ತಿಯಾಗಿ ಅಡ್ರೆಸ್ನ ಒಂದಲ್ಲ ಎರಡಲ್ಲ ಒಂದು ಮೂರು ನಾಲ್ಕು ಸಲ ನೋಡಿಕೊಂಡು ಮಾಡಿರಿ. ಕನ್ಫರ್ಮಾಗಿ GoogleAdSense ಪಿನ್ ಬಂದೇ ಬರುತ್ತೆ. ಇವಾಗ ಎರಡನೇ ಸ್ಟೆಪ್ ಬಂದು GoogleAdSense ಪಿನ್ ಬಂದಿದೆ ಇವಾಗ ನನಗೆ. ಇದನ್ನು ಏನು ಮಾಡಬೇಕು ಇವಾಗ ಫೈನಲ್ ಆಗಿ ನೋಡ್ಬೋದು, ಇದು GoogleAdSense ಪಿನ್ನು ಪೂರ್ತಿ ಇದು. ಇದರೊಳಗಡೆ ಪಿನ್ ಕೊಟ್ಟಿರ್ತಾರೆ, ಆರು ಡಿಜಿಟ್ ಪಿನ್ ಕೊಟ್ಟಿರ್ತಾರೆ. ಇದರಲ್ಲಿರೋದನ್ನ ತೆಗ್ದು ನಿಮ್ಮ ಫೋನಲ್ಲಿ ವೆರಿಫಿಕೇಷನ್ ಮಾಡಬೇಕು. ಅದಕ್ಕೂ ಲಿಮಿಟ್ ಅಂತ ಇರುತ್ತೆ. ಇವಾಗ ಪಿನ್ ಬಂದಿದೆಯಲ್ಲ, ಒಂದು ತಿಂಗಳು ಬಿಟ್ಕೊಂಡು ಹಾಕೋಣ, ಇಲ್ಲ ಒಂದು ವಾರ ಬಿಟ್ಕೊಂಡು ಹಾಕೋಣ, ಆ ಥರ ಏನು ಮಾಡಿಬಿಟ್ರಿ. ನಿಮಗೆ GoogleAdSense ಪಿನ್ನು ನೀವು ರಿಸೀವ್ ಆಗಿದ ತಕ್ಷಣ ನಿಮ್ಗೊಂದು ಮೇಲ್ ಬರುತ್ತೆ, ಈ ಥರ ರಿಸೀವ್ ಆಗಿದೆ, ಅದಕ್ಕೆ ಅಪ್ಲೈ ಮಾಡಿ ಅಂದರೆ ಆರು ಡಿಜಿಟ್ ಪಿನ್ ಹಾಕ್ರಿ ಅಂತ ಹೇಳಿ ಮೆಸೇಜ್ ಬಂದಿರುತ್ತೆ. ಆವಾಗ ನೀವು ಆರಾಮಾಗಿ ಆರು ಡಿಜಿಟ್ ಪಿನ್ನ ಹಾಕ್ಬೋದು. ಪಿನ್ ಹಾಕಿ ಅದನ್ನು ಜನ್ರೇಟ್ ಆದಮೇಲೆ ನಿಮಗೆ ಅಮೌಂಟ್ ಆ್ಯಡ್ ಆಗುತ್ತೆ. ಎಲ್ಲಿ ವೈ ಟಿ ಸ್ಟುಡಿಯೋದಲ್ಲಿ ನೀವು ಚೆಕ್ ಮಾಡ್ಬೋದು, GoogleAdSense ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಇಲ್ಲ ಅಂದರೆ ಸಿಕ್ಕಿಲ್ಲ ಅಂದರೆ ಯೂಟ್ಯೂಬರೇ ನಿಮ್ಗೊಂದು ಮೇಲ್ ಮಾಡಿರ್ತಾರೆ, ಅದನ್ನು ಚೆಕ್ ಮಾಡ್ಕೊಳಕ್ಕೆ. ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಂಡಾಗ ನಿಮಗೆ ಅಲ್ಲಿ ತೋರಿಸುತ್ತೆ ಆ್ಯಡ್ ಆಗಿದೆಯಾ ಇಲ್ಲ, ಟೆನ್ ಡಾಲರ್ಸು ಅಮೌಂಟ್ ಜನ್ರೇಟ್ ಆಗೋದೆಲ್ಲ ಅದರಲ್ಲೇ ತೋರಿಸುತ್ತೆ ನಿಮಗೆ. ಆವಾಗ ನೀವು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಪಿನ್ ಬಂದಾದಮೇಲೆ ಅದರಲ್ಲಿ ಅಮೌಂಟ್ ಎಲ್ಲ ಆ್ಯಡ್ ಆಗುತ್ತೆ. ನೀವು ಪಿನ್ ಎಲ್ಲ ವೆರಿಫಿಕೇಷನ್ ಮಾಡ್ತೀರಾ, ಎಲ್ಲ ಆಗುತ್ತೆ. ಇವಾಗ ಅಮೌಂಟ್ ಆ್ಯಡ್ ಆಗಬೇಕು. ಅದು ಎಲ್ಲಿ ಗೂಗಲ್ AdSenseಗೆ ಆ್ಯಡ್ ಆಗಬೇಕು. ವೈ ಟಿಯಿಂದ ನಿಮ್ಮ ಅಮೌಂಟ್ ಇರೋದು ಗೂಗಲ್ AdSenseಗೆ ಮಂತ್ಲಿ ಅಮೌಂಟ್ ಬರುತ್ತಲ್ಲ, ಅದಕ್ಕೆ ಆ್ಯಡ್ ಆಗಬೇಕು. ಇದು ಎಷ್ಟು ದಿನದಲ್ಲಾಗುತ್ತೆ, ಯಾವಾಗ ಆ್ಯಡ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಇವಾಗ ನೀವು ಅರ್ನ್ ಮಾಡಿರೋ ಅಮೌಂಟು ವೈ ಟಿಯಲ್ಲಿ ತೋರಿಸ್ತಾ ಇರುತ್ತೆ, ಆದರೆ ಗೂಗಲ್ AdSenseಲ್ಲಿ ಗೂಗಲಲ್ಲಿ ಅದು ಆ್ಯಡ್ ಆಗಿರಲ್ಲ. ಅದನ್ನೇನು ಜಾಸ್ತಿ ತಲೆ ಕೆಡಿಸ್ಕೊಬೇಡ್ರಿ. ಅದು ಏನಾಗುತ್ತೆ ಅಂತಂದರೆ ಈ ತಿಂಗಳು ಹದಿಮೂರನೇ ತಾರೀಕಿಂದ ನೆಕ್ಸ್ಟ್ ತಿಂಗಳು ಹದಿನಾಲ್ಕು ಹದಿನೈದನೇ ತಾರೀಕು ಒಳಗಡೆ ಅದು ಆ್ಯಡ್ ಆಗುತ್ತೆ ಅಮೌಂಟ್. ಇವಾಗ ನೀವು ಗೂಗಲ್ ಕಡೆಯಿಂದ ಪಿನ್ ಬಂದಾದಮೇಲೆ ಆ ಪಿನ್ ಹಾಕಿ ವೆರಿಫಿಕೇಷನ್ ಆಗಿ ಎಲ್ಲನೂ ಆಗುತ್ತೆ. ಆದರೆ ಆ ಅಮೌಂಟು ಜನ್ರೇಟ್ ಆಗೋದು ಈ ತಿಂಗಳಲ್ಲಿ ನೀವು ವೆರಿಫಿಕೇಷನ್ ಮಾಡಿದ್ರೆ ನೆಕ್ಸ್ಟ್ ತಿಂಗಳಲ್ಲಿ ನಿಮಗೆ ಆ ಅಮೌಂಟು ಸೇವ್ ಆಗಿರುತ್ತೆ. ಹಾಗೆಯೇ ಅದರಲ್ಲಿ ಅಮೌಂಟ್ ಆ್ಯಡ್ ಆಗಿರೋದು ಸಮೇತ ತೋರಿಸುತ್ತೆ. ಆವಾಗ ನಿಮ್ಗೆ ಕನ್ಫರ್ಮ್ ಆಗಿ ಅಮೌಂಟ್ ಪಕ್ಕ ಮಂತ್ಲಿ ಮಂತ್ಲಿ ಆ್ಯಡ್ ಆಗುತ್ತೆ ಅಂತಲೇ ಅರ್ಥ. ಗೂಗಲ್ AdSenseಗೆ ನಮ್ಮ ಅಮೌಂಟ್ ಆ್ಯಡ್ ಆದಮೇಲೆ ಇದು ಫೈನಲ್ ಆಗಿ ವೆರಿಫಿಕೇಷನ್ ಇದು ಮಾಡಿದ್ರೆ ಇನ್ನು ಮುಗೀತು, ನಾವೇನು ಮಾಡಬೇಕಾಗಿಲ್ಲ. ಏನೇನು ಕೊಡಬೇಕು ಅಂದರೆ ಬ್ಯಾಂಕ್ ಅಕೌಂಟ್ ಪಿನ್ನು ಮತ್ತು I F S C code ಮತ್ತು ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿದ್ರೆ ಇನ್ನು ಮುಗೀತು. ಮಂತ್ಲಿ ಮಂತ್ಲಿ ನಮ್ಮ ಅಕೌಂಟ್ಗೆ ಅಮೌಂಟ್ ಬರ್ತಾ ಇರುತ್ತೆ. ಇಷ್ಟೇ ಫ್ರೆಂಡ್ಸ್ ಮಾಡಿದ್ದು. ಫೈನಲ್ ಆಗಿ ಇಷ್ಟು ವೆರಿಫಿಕೇಷನ್ ಆಯಿತು. GoogleAdSense ಬರೋಕ್ಕೆ ಬಂದಾದಮೇಲೆ ಆಮೇಲೆ ಫೈನಲ್ ವೆರಿಫಿಕೇಷನ್ ಮಾಡಿದ್ರೆ ಫೈನಲ್ ಆಗಿ ಮುಗೀತು. ಇವಾಗ ನನಗೆ ಲಾಸ್ಟ್ ಪಾಯಿಂಟು ಕೇಳ್ತಾ ಇದ್ದಿದ್ದು GoogleAdSense ಪಿನ್ ಬರೋಕ್ಕೆ ಯಾಕೆ ಇಷ್ಟು ಲೇಟ್ ಆಯಿತು, ಎಷ್ಟು ದಿನ ಆಯಿತು ಅನ್ನೋದು ಒಂದು ಎರಡು ಪಾಯಿಂಟ್ ಹೇಳ್ತೀನಿ. ಕನ್ಫರ್ಮ್ ಆಗಿ ಇವನ್ನ ನೀವು ಕ್ಲಿಯರ್ ಮಾಡಿಕೊಂಡ್ರೆ ನಿಮ್ಮದ್ರೆ ನಿಮ್ಗೆ ಯಾವುದೇ ಥರ ಮಿಸ್ ಆಗಲ್ಲ. ಗೂಗಲ್ AdSense ನಿಮಗೆ ಮಿಸ್ ಆಗಲ್ಲ, ಕನ್ಫರ್ಮ್ ಆಗಿ ನಿಮ್ಮ ಮನೆ ಹತ್ರಕ್ಕೆ ಬರುತ್ತೆ. ಒಂದು ಫೋನ್ ನಂಬರ್ ಹಾಕಬೇಕು, ಆಮೇಲೆ ನಮ್ಮ ಪಿನ್ ಹಾಕಬೇಕು, ಆಮೇಲಿಂದ ನಾವು ಇರೋ ಅಂಥ ಲೊಕೇಶನ್ ಎಕ್ಸಾಕ್ಟ್ ಲೊಕೇಶನ್ನು ಕೊಟ್ಟರೆ ಫೈನಲ್ ಆಗಿ ನಮಗೆ AdSense ಪಿನ್ ಬರುತ್ತೆ. ಅಡ್ರೆಸ್ ವೆರಿಫಿಕೇಷನಲ್ಲಿ ಲಾಸ್ಟಲ್ಲಿ ಎಲ್ಲೂ ಫೋನ್ ನಂಬರ್ ಮೆನ್ಷನ್ ಮಾಡಿರಿ ಅಂತ ತೋರಿಸಿರ್ಲಿಲ್ಲ. ಅದರಿಂದ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕೇಳುತ್ತೇನೋ ಅಂದ್ಬಿಟ್ಟು ಒಂದು ಸಣ್ಣ ಮಿಸ್ಟೇಕಿಂದ ಫೋನ್ ನಂಬರ್ ಹಾಕಿರಲಿಲ್ಲ. ಅದ್ರ ಕೆಳಗೆ ಅಡ್ರೆಸ್ ಕೊಟ್ಟಿರ್ತೀರಲ್ಲ, ಅದ್ರ ಕೆಳಗಡೆನೆ ಫೋನ್ ನಂಬರು ಮೆನ್ಷನ್ ಮಾಡಿಬಿಟ್ರೆ ನಿಮ್ಗೆ ಯಾವುದೇ ಥರ ತಲೆನೋವಿರಲ್ಲ. ಅಯ್ಯೋ ನೆಕ್ಸ್ಟ್ ಕೇಳುತ್ತೇನೋ ಅಂತಂದರೆ ನೆಕ್ಸ್ಟ್ ವೆರಿಫಿಕೇಷನ್ ಆಗೋಗಿರುತ್ತೆ, ನಿಮ್ಗೆ ಫೋನ್ ನಂಬರು ಕೇಳಲ್ಲ. ನನಗೆ ಅಷ್ಟೊಂದು ಕ್ಲಿಯರಾಗಿ ಎಲ್ಲೂ ಮೆನ್ಷನ್ ಮಾಡಿರಲಿಲ್ಲ, ಅದರಿಂದ ನಾನು ಫೋನ್ ನಂಬರ್ ಹಾಕಿರಲಿಲ್ಲ. ನನಗೆ GoogleAdSense ಪಿನ್ ಬಂದಿರೋದು ನಾನು ಈ ವೆರಿಫಿಕೇಷನ್ ಎಲ್ಲ ಮಾಡಿ ಎಲ್ಲ ಬಂದಾದಮೇಲೆ ನನಗೆ ಒಂದು ವಾರಕ್ಕೆ ಅಂದರೆ ಏಳು ದಿನದ ಒಳಗಡೆನೆ ಏಳು ಎಂಟು ದಿನಕ್ಕೇ ನನಗೆ GoogleAdSense ಪಿನ್ ಬಂದಿತ್ತು. ಆದರೆ ನನಗಿದು ಯಾವ ಫೋನು ಮಾಡಿಲ್ಲ, ಏನೂ ಇಲ್ಲ ಅವರು. ಯಾಕಂದರೆ ನನ್ನ ಫೋನ್ ನಂಬರು ಹಾಕಿರಲಿಲ್ಲ, ಅದರಿಂದ ಫೋನ್ ಮಾಡಿರಲಿಲ್ಲ. ಅದು ಇನ್ನು ಎರಡು ಮೂರು ದಿನ ಇದ್ದಿದ್ದಿದ್ರೆ ರಿಟರ್ನ್ ಆಗೋಗೋದಂತೆ. ಇಪ್ಪತ್ತನೇ ತಾರೀಕು ಪೋಸ್ಟ್ ಆಫೀಸ್ಗೆ GoogleAdSense ಬಂದಿರೋದು. ನನಗೆ ಫೋನ್ ಮಾಡಿಲ್ಲ, ನಮ್ಮ ಮನೆ ಹತ್ರ ಬಂದಿಲ್ಲ, ಎಲ್ಲೂ ಕೇಳೂ ಇಲ್ಲ ಅವರು ಪೋಸ್ಟ್ ಆಫೀಸ್ದು ಏನೂ. ಅವರು ಬಂದೈತೆ, ಫೋನ್ ನಂಬರ್ ಇಲ್ಲ ಅಂತ ಒಂದು ಕಾರಣಕ್ಕೆ ಸುಮ್ಮನೆ ಆಗೋಗ್ಬಿಟ್ಟಿದ್ದಾರೆ. ನಾವು ನೋಡಿದ್ವಿ, ಆದರೆ ನಮಗೆ ನಮ್ಮದೊಂದು ಸಣ್ಣ ಗ್ರಾಮದಲ್ಲಿರೋ ಅಂಥ ಪೋಸ್ಟ್ ಆಫೀಸು ಅಲ್ಲೋದ್ವಿ. ಅವರು ಇವಾಗ ಮೊದಲು ಅಲ್ಲಿತ್ತು, ಇವಾಗ ಅದನ್ನು ತಾಲೂಕು ಹತ್ರ ಪೋಸ್ಟ್ ಆಫೀಸ್ಗೆ ಜಾಯಿಂಟ್ ಮಾಡಿದ್ದಾರೆ. ಅಲ್ಲಿ ಕ್ಲಿಯರ್ ಮಾಡಿ ಅಲ್ಲಿ ಸ್ವಲ್ಪ ತಲೆ ಕೆಡಿಸ್ಕೊಂಡೆ. ಅಲ್ಲಿಗೆ ಹೋದ್ರಿ ಅಂದರೆ ಅಲ್ಲಿ ಕನ್ಫರ್ಮಾಗಿ ಬಂದಿತ್ತು. ಬಂದು ಒಂದು ತ್ರೀ ಡೇಸ್ ಆಗಿತ್ತಷ್ಟೇ, ತ್ರೀ ಫೋರ್ ಡೇಸ್ ಆಗಿತ್ತು. ಕನ್ ಆಮೇಲೆ ತಗೊಂಡಾದ್ಮೇಲೆ ಪೂರ್ತಿ ಚೆಕ್ ಮಾಡಿದ್ರೆ ಅಡ್ರೆಸ್ನ ನಮ್ಮ ಫೋನ್ ನಂಬರ್ ಆ್ಯಡ್ ಆಗಿರಲಿಲ್ಲ. ಅವರು ಸಮೇತ ಅಷ್ಟೇ, ನೀವು ಯಾರೇ ಹೋಗಿ ಕೇಳಿದ್ರು ಫೋನ್ ನಂಬರ್ ಇಲ್ಲ ಅಂದರೆ ಅವರು ಮನೆ ಹತ್ರ ಹುಡ್ಕಕ್ಕೆ ಟ್ರೈ ಮಾಡ್ತಾರೆ, ಹುಡುಕಿದ್ರೆ ಹುಡುಕ್ತಾರೆ, ಇಲ್ಲಾಂದರೆ ಇಲ್ಲ. ಹುಡುಕಿದ್ರೆ ನಿಮ್ಮ ಅದೃಷ್ಟ, ಹುಡುಕಿಲ್ಲ ಅಂದರೆ ದುರದೃಷ್ಟ, ಏನು ಮಾಡೋಕ್ಕಾಗಲ್ಲ. ಫೋನ್ ನಂಬರ್ ಹಾಕಿದರೆ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಮನೆ ಹತ್ರ ಬಂದೇ ಬರುತ್ತೆ. Final ಆಗಿ ಇದು ಫ್ರೆಂಡ್ಸ್ ಮಾಡಿದ್ದು ನಾನು ಒಂದು ಮಿಸ್ಟೇಕಿಂದ ಇಲ್ಲಿವರೆಗೂ ಒಂದು ವಾರ ವೆಯ್ಟ್ ಮಾಡಬೇಕಾಗಿತ್ತು ನಾನು. ನಿಮ್ಮ ಸಹಾಯದಿಂದ Final ಆಗಿ GoogleAdSense ಪಿನ್ ಬಂತು. ಎಲ್ರಿಗೂ ಇಲ್ಲಿಂದನೇ thanks ಹೇಳ್ತೀನಿ, ತುಂಬ ತುಂಬ thanks. ವಿಡಿಯೋನ ಇದೇ ಥರ ಸಪೋರ್ಟ್ ಮಾಡಿ ನೋಡ್ತಾ ಇರಿ, ಒಳ್ಳೊಳ್ಳೆ ವೀಡಿಯೋನ ಹಾಕ್ತಾ ಇರ್ತೀವಿ. ಖುಷಿ ಆಯಿತು. ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾವು ಹಾಕೋ ವೀಡಿಯೋನ ನಿಮ್ಗೆ ತಲುಪುತ್ತೆ. ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.